ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಯಾರು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ದಯವಿಟ್ಟು ಜಾಯ್ನ್ ಆಗಿ, ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಆ್ಯಂಡ್ ಏನೊಂದು ವಿಶೇಷ ಈ ವಿಡಿಯೋ ಮಾಡ್ತಾ ಇರೋದು ಅಂತಂದ್ರೆ, ನಿಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಸರ್ಕಾರದ ವಿರುದ್ಧ ನೇಮಕಾತಿಗಳನ್ನ ಆರಂಭ ಮಾಡಬೇಕು ಅಂತೇಳಿ ಹೋರಾಟಗಳು ನಡೆದಿವೆ. ವಿಜಯಪುರದಲ್ಲಿ, ಧಾರವಾಡದಲ್ಲಿ ಎಲ್ಲವೂ ಕೂಡ ಆಗಿದೆ. ಬಟ್ ಸದ್ಯದಲ್ಲೇ ಚಳಿಗಾಲದ ಅಧಿವೇಶನ ಕೂಡ ನಡೆಯಲಿದೆ ಬೆಳಗಾವಿಯಲ್ಲಿ. ಸೊ ಅಂದು ಈ ಒಂದು ಒಳ ಮೀಸಲಾತಿಯ ಕುರಿತಂತೆ ಅಧಿಕೃತವಾಗಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅದನ್ನು ಜಾರಿ ತರುವಂತ ಆ ಯೋಜನೆಯನ್ನ ಸರ್ಕಾರ ಮಾಡೋದಕ್ಕೆ, ಅಂದ್ರೆ ಸಿದ್ಧತೆಯನ್ನು ಮಾಡಿಕೊಳ್ಳೋದಕ್ಕೆ ರೆಡಿ ಇದೆ. ಬಟ್ ಎಟ್ ಎನಿ ಕಾಸ್ಟ್ ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಖಂಡಿತವಾಗಿ ಇದು ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಒಳ ಮೀಸಲಾತಿ ಪ್ರಕ್ರಿಯೆಯನ್ನ ಮುಗಿಸಲೇಬೇಕು. ಇಲ್ಲದೆ ಹೊರತು ಮತ್ತೆ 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 ಡಿಲೇ ಮಾಡಿದಷ್ಟು ಸಮಸ್ಯೆ ಆಗುತ್ತೆ. ಸೊ ಅದಕ್ಕಿಂತ ಮುಂಚಿತವಾಗಿ ಡಿಸೆಂಬರ್ ಒಂದನೇ ತಾರೀಕು ಧಾರವಾಡದಲ್ಲಿ ಜನಸಾಮಾನ್ಯರ ವೇದಿಕೆ ಅಂತೇಳಿ ಒಂದು ಆ, ಎಲ್ಲ ಒಂದು ಒಕ್ಕೂಟ ಸೇರಿ, ವಿದ್ಯಾರ್ಥಿಗಳ ಒಕ್ಕೂಟ ಒಂದು ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಹೋರಾಟವನ್ನು, ಮತ್ತೊಂದು ಹೋರಾಟವನ್ನು ಬೃಹತ್ತಾಗಿ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಒಂದನೇ ತಾರೀಕು ಧಾರವಾಡದಲ್ಲಿ. ಸೊ ವಿವಿಧ ಜಿಲ್ಲೆ, ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಜನರು ಆ ಒಂದು ಹೋರಾಟಕ್ಕೆ ಆಸ್ಪಿರೆಂಟ್ಸ್ ಬರ್ತಾರೆ, ಎಸ್ಪೆಷಲಿ ಕಾಂಪಿಟೇಟಿವ್ ಆಸ್ಪಿರೆಂಟ್. ಸೊ ಈಗಾಗಲೇ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ನಡೀತಾ ಇದೆ. ಅಂಡ್ ನಾನು ಕೂಡ ನಿಮಗೆ ವಿಡಿಯೋ ಮೂಲಕ ಇದನ್ನ ತಿಳಿಸೋಣ ಅಂತ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಅಂಡ್ ನಾನು ಕೂಡ ಆ ಹೋರಾಟದಲ್ಲಿ ಸ್ವತಃ ಭಾಗಿಯಾಗ್ತೀನಿ ಅಂಡ್ ಎಲ್ಲರ ಬೆಂಬಲವಾಗಿರ್ತೀನಿ. ಈ ಬಾರಿ ನಡೆಯುವಂಥ ಹೋರಾಟ ಖಂಡಿತವಾಗಿ ಸರ್ಕಾರಕ್ಕೆ ದೊಡ್ಡ ಮಟ್ಟದಲ್ಲಿ ಬಿಸಿ ಮುಟ್ಟಿಸ್ಬೇಕು. ಈ ಹೋರಾಟ ಆದ ಮೇಲೆ ನಡೆಯುವಂಥ ಅಧಿವೇಶನದಲ್ಲಿ ಬರೀ ಇದೇ ವಿಷಯದ ಚರ್ಚೆ ಇರಬೇಕು, ಹಂಗ ಹೋರಾಟ ಆಗ್ಬೇಕು. ಹಂಗಾಯ್ತು ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ಒಳ ಮೀಸಲಾತಿ ಇದನ್ನ ಸಿದ್ಧ ಮಾಡಿ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಸೊ ಹಂಗಾಗಿ ಅದಕ್ಕೆಲ್ಲ ಬಿಫೋರ್ ಕೂಡ ಇವರು ಹೋರಾಟದ ಸಿದ್ಧತೆಯನ್ನು ನೋಡ್ಕೊಂಡು ಮಾಡಿದ್ರು ಮಾಡ್ಬೋದು. ಒಟ್ಟಿನಲ್ಲಿ ಏನಾದರೂ ಮಾಡಿ ಫಸ್ಟ್ ಈ ಒಳ ಮೀಸಲಾತಿ ಮತ್ತು ಮೀಸಲಾತಿ ಸಮಸ್ಯೆಗಳೆಲ್ಲವನ್ನ ಬಗೆಹರಿಸಿ ನೋಟಿಫಿಕೇಶನ್ಗಳನ್ನ ಆರಂಭ ಮಾಡಲಿ. ಏನು ಖಾಲಿ ಇರುವ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಆಗಿಲ್ಲ ಅಂದ್ರೆ ಇವ್ರ ಕೈಲಿ ಅಟ್ಲೀಸ್ಟ್ ಒಂದು ಹಂತದವರೆಗಾದ್ರೂ ಎಷ್ಟು ಹುದ್ದೆಗಳಾಗುತ್ತೋ ಅಷ್ಟು ಭರ್ತಿ ಮಾಡಲಿ. ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಇದು ಬಹುದೊಡ್ಡ ಬೇಡಿಕೆ, ಅದನ್ನು ಕೂಡ ಕೊಡಬೇಕು. ಅದರ ಜೊತೆ ಇನ್ನೂ ಬೇರೆ ಬೇರೆ ಸ್ಟೂಡೆಂಟ್ಸ್ ಬೇಡಿಕೆಗಳಿದೆ, ಶಿಕ್ಷಕರ ನೇಮಕಾತಿ, ಪೊಲೀಸ್ ನೇಮಕಾತಿ, ಆರೋಗ್ಯ ಇಲಾಖೆ, ಬೇರೆ ಬೇರೆ ಎಲ್ಲ ಇಲಾಖೆಗಳದ್ದು. ಸೊ ಅದು ಕೂಡ ನೋಟಿಫಿಕೇಶನ್ ಆಗಬೇಕು. ಆ್ಯಂಡ್ ಈ ಹೋರಾಟ ಹೆಂಗಿರಬೇಕು ಅಂತಂದ್ರೆ, ಯಾವ ಒಂದು ಬೇಡಿಕೆಗಳು ಏನಿದೆ ನಮ್ಮ ಡಿಮ್ಯಾಂಡ್ಸು ಕಂಪ್ಲೀಟ್ ಆಗಿ ಆ ಡಿಮ್ಯಾಂಡ್ಸ್ಗಳು ಸರ್ಕಾರಕ್ಕೆ ತಲುಪುವ ರೀತಿ ಒಂದು ಮಾದರಿಯುತ ಹೋರಾಟವಾಗಿ ಇದು ನಡಿಬೇಕು. ಆ್ಯಂಡ್ ಆಸ್ it is ನಿಮ್ಗೆ ಗೊತ್ತಿದೆ, ಧಾರವಾಡದಲ್ಲಿ ಏನೇ ಹೋರಾಟ ಆದರೂ ಶ್ರೀನಗರದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಕೂಡ ಒಂದು ಮೆರವಣಿಗೆ ಮೂಲಕ, ರ್ಯಾಲಿ ಮೂಲಕ ಹೋಗಿ ಮನವಿಯನ್ನ ಕೊಡುವಂತ ಪ್ರಕ್ರಿಯೆ. ಸೊ ಅದು ಕೂಡ ಆಗುತ್ತೆ. ಆ್ಯಂಡ್ ಯಾರೆಲ್ಲ ನೇಮಕಾತಿಗಳಿಗಾಗಿ ಕಾಯ್ತಾ ಇದ್ದೀರಾ, ದಯವಿಟ್ಟು ಈ ಹೋರಾಟವನ್ನ ಯಶಸ್ವಿಗೊಳಿಸಿ. ಯಾಕೆ ಅಂತಂದ್ರೆ ನಮ್ಮ ಹಕ್ಕುಗಳನ್ನ ನಾವು ನ್ಯಾಯಯುತವಾಗಿ ಸರ್ಕಾರದ ಮುಂದೆ ಇಡುವಂಥದ್ದು, ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಮುಂದಿಡುವಂಥದ್ದು, ಅದಕ್ಕೆ ಸ್ಪಂದಿಸಬೇಕಾದಂಥ ಕರ್ತವ್ಯ ಸರ್ಕಾರದ್ದು. ಹಾಗಾಗಿ ನಾವು ನಮ್ಮ ಹೋರಾಟವನ್ನ ಸರಿಯಾದ ರೀತಿಯಲ್ಲಿ ಮಾಡೋಣ. ಅಂಡ್ ಈ ಹೋರಾಟ ಯಾಕೆ ಎಫೆಕ್ಟ್ ಆಗುತ್ತೆ ಅಂತ ನನಗನ್ನಿಸ್ತಿದೆ ಅಂದ್ರೆ, ಅದಾದ ಕೆಲವೇ ದಿನಗಳಲ್ಲಿ ಒಂದು ಸೆವೆನ್ ಡೇಸಲ್ಲೇ ಅಧಿವೇಶನದಲ್ಲಿ ಈ ವಿಷಯ ಚರ್ಚೆ ಆಗುತ್ತೆ, ಖಂಡಿತವಾಗಿ ಆಗುತ್ತೆ. ಅಂಡ್ ಹಲವಾರು ಜನ ಇದ್ರ ಬಗ್ಗೆ ಶಾಸಕರು, ಸಚಿವರಿಗೂ ಕೂಡ ನೀವು ಮನವಿ ಮಾಡಿಕೊಳ್ಳಿ ನಿಮ್ಮ ಭಾಗದವರಿಗೆ, ದಯವಿಟ್ಟು ಇದನ್ನ ಸದನದಲ್ಲಿ ಚರ್ಚೆ ಮಾಡಿ ಆದಷ್ಟು ಬೇಗ ಏನೇನು ಸಮಸ್ಯೆಗಳಿದೆ ಎಲ್ಲ ತೊಡಕುಗಳನ್ನ ಪರಿಹರಿಸಿ ನೋಟಿಫಿಕೇಶನ್ ಮಾಡುವಂತೆ ಒತ್ತಡ ಹಾಕಿ ಅಂತೇಳಿ ನೀವು ಕೂಡ ಕೇಳ್ಕೊಳ್ಳಿ. ಇನ್ನು ಎಷ್ಟು ವರ್ಷ ಅಂತ ನಾವು ಇದೇ ರೀತಿ ಲೈಬ್ರರಿಗಳಲ್ಲಿ ಓದ್ಕೊಂಡು ಕೂತ್ಕೊಳ್ಳೋದು? ಸೊ ಹಂಗಾಗಿ ಈ ಸಮಸ್ಯೆ ಬಗೆಹರಿತು ಅಂತಂದ್ರೆ ರಿಕ್ರೂಟ್ಮೆಂಟ್ಗೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಮತ್ತೆ ಮತ್ತೆ ಕೋರ್ಟ್ಗೆ ಹೋಗುವಂಥದ್ದು, ಒಳ ಮೀಸಲಾತಿಯಿಂದಾಗಿ ಏನೋ ಅಥವಾ ಯಾವುದೇ ಮೀಸಲಾತಿ ಆ, ವಿಚಾರವಾಗಿ ತಡೆ ಆಗುವಂಥದ್ದು ಆಗಬಾರ್ದು. ಅಂಡ್ ನಿಮ್ಮಲ್ಲಿ ನನ್ನ ಆ, ವಿನಯಪೂರ್ವಕ ಬೇಡಿಕೆ, ವಿನಯಪೂರ್ವಕವಾದಂಥ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ದಯವಿಟ್ಟು ಎಲ್ಲರೂ ಕೂಡ ಈ ಬಾರಿ ತುಂಬ ಒಗ್ಗಟ್ಟಾಗಿ ನಿಮ್ಮ ಒಂದು ಆ, ಒಗ್ಗಟ್ಟನ್ನು ಪ್ರದರ್ಶಿಸಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿಗಳು ಕಾಯಂ ವಯೋಮಿತಿ ಸಡಿಲಿಕೆಗಾಗಿ ತುಂಬಾ ಹೋರಾಟ ಮಾಡಿದ್ರು ಕೂಡ ಇನ್ನೂ ಸರ್ಕಾರ ಅದಕ್ಕೆ ಸ್ಪಂದಿಸಿಲ್ಲ. ಖಂಡಿತವಾಗಿ ಇದು ಈಗಾಗಲೇ ಆಗಬೇಕಾಗಿತ್ತು, ಬಟ್ ಅದನ್ನ ಸೀರಿಯಸ್ ಆಗಿ ಗೃಹ ಮಂತ್ರಿಗಳು ಕೂಡ ತೆಗೆದುಕೊಳ್ತಿಲ್ಲ. ಬರೀ ಸ್ಟೇಟ್ಮೆಂಟ್ಗೆ ಆ ಒಂದು ವಿಷಯವನ್ನ ಸೀಮಿತ ಮಾಡಿದರೆ ಹೊರತು ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಹಾಗಾಗಿ ಖಂಡಿತವಾಗಿ ಇದಕ್ಕೆ ನೀವು ಸಪೋರ್ಟ್ ಮಾಡಿ. ಅಂಡ್ ಒಂದು ವಿಷಯ ಫೈನಲ್ ಆಗಿ ಒಂದು ಒಳ್ಳೆ ಮಾತು ಹೇಳ್ತೀನಿ, ಯಾವತ್ತೂ ಕೂಡ ನಿಮ್ಮ ಉತ್ಸಾಹವನ್ನ, ನಿಮ್ಮ ಮುಖದ ಮೇಲಿರುವ ನಗುವನ್ನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾರಣ ಆ ಒಂದು ನಗುವನ್ನ, ಆ ಉತ್ಸಾಹವನ್ನ ನೋಡೋದಕ್ಕೆ ಒಂದಿಷ್ಟು ಜನ ಕಾಯ್ತಾ ಇರ್ತಾರೆ. ಅವ್ರಿಗಾಗಾದ್ರೂ ನೀವು ಖುಷಿಯಾಗಿರಿ, ನಿಮ್ಮ ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.